Hi guys, hamster kombat. ಈ ಒಂದು hamster kombat ಬಗ್ಗೆ ತುಂಬ ಜನ ನನಗೆ ಮೆಸೇಜ್ ಮಾಡ್ತಾ ಇದ್ದೆ ಮತ್ತು DMsಗಳು ತುಂಬಾ ಬರ್ತಾ ಇತ್ತು. ಬ್ರೋ, ಈ ಒಂದು hamster kombat ಬಗ್ಗೆ ವಿಡಿಯೋ ಮಾಡಿ, ಇದರಿಂದ ನಿಜವಾಗ್ಲೂ ಬರೀ ಟ್ಯಾಪ್ ಮಾಡೋದ್ರ ಮೂಲಕ ಅಮೌಂಟ್ ಬರುತ್ತಾ? ಈ ಒಂದು ಆ್ಯಪ್ನ ಯೂಸ್ ಮಾಡೋದ್ರಿಂದ ನಮ್ಮ ಒಂದು ಫೋನಲ್ಲಿರೋ ಡೇಟಾ ಯಾವುದು ಕೂಡ ಲೀಕ್ ಆಗೋದಿಲ್ವಾ? ನಮಗೆ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಆಗೋದಿಲ್ವಾ? ನಿಜವಾಗ್ಲೂ ಈ ಒಂದು ಆ್ಯಪಿಂದ ಲಕ್ಷ ಲಕ್ಷ ಅಮೌಂಟ್ ಅರ್ನ್ ಮಾಡ್ಬೋದಾ? ಸೊ ನಿಮಗೋಸ್ಕರ ಈ ಒಂದು hamster kombat ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಗೈಸ್, ಈ ಒಂದು hamster kombat ಅಲ್ಲಿ ನೀವು ಕೂಡ ಅರ್ನ್ ಮಾಡಬೇಕು, ಟ್ಯಾಪ್ ಮಾಡ್ತಾ ಅರ್ನ್ ಮಾಡಬೇಕು, ಯಾವ ರೀತಿ ಅರ್ನ್ ಮಾಡೋದು ಗೊತ್ತಿಲ್ಲ ಅಂದರೆ ಈ ಒಂದು ವಿಡಿಯೋದಲ್ಲಿ ಯಾವ ರೀತಿ ಈ ಒಂದು hamster kombat ಆ್ಯಪ್ನ ಯೂಸ್ ಮಾಡೋದು ಮತ್ತು ಯಾವ ರೀತಿ ಅರ್ನಿಂಗ್ಸ್ ಮಾಡೋದು ಎಲ್ಲನೂ ಕೂಡ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ಕೂಡಲೇ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ ಫ್ರೀ ಆಗಿದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಲಾಸ್ಟ್ ವಿಡಿಯೋಗೆ ನಾನು ಗಿವ್ ಅವೇ ಇರುತ್ತೆ ಅಂತ ಹೇಳಿದೆ. ಸೊ ಆ ಒಂದು ಗಿವ್ ಅವೇಗೆ ನಾನು ಕೊಟ್ಟಿರುವಂತಹ ಫಾರ್ಮ್ ಏನಿದೆ ಆ ಒಂದು ಫಾರ್ಮ್ನ ಸ್ವಲ್ಪ ಜನ ಫಿಲ್ ಮಾಡಿ ಕಳಿಸಿದ್ದಾರೆ. ಅವ್ರಿಗೆ ನಾನು ಅಮೌಂಟ್ನ ಆಲ್ರೆಡಿ ಪೇ ಮಾಡಿದ್ದೀನಿ. ಸೊ ನಿಮ್ಗೆ ಏನಾದ್ರು ಕೂಡ ಡೌಟ್ ಇತ್ತು ಅಂದರೆ ನನ್ನ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿದ್ದೀನಿ, ಅದರಲ್ಲಿ ವಿತ್ ಪ್ರೂಫ್ ಸಮೇತ ನಾನು ನಿಮಗೆ ಸ್ಕ್ರೀನ್ಶಾಟ್ ಅಪ್ಲೋಡ್ ಮಾಡಿದ್ದೀನಿ. ನೀವಲ್ಲಿ ಹೋಗಿ ಬೇಕಿದ್ರೆ ನೋಡ್ಬೋದು. ಯಾರೆಲ್ಲರಿಗೂ ಕೂಡ ಈ ಒಂದು ಗಿವ್ ಅವೇ ಅಮೌಂಟ್ ಸಿಕ್ಕಿದೆ ಅಂತ. ನಿಮಗೂ ಕೂಡ ಗಿವ್ ಅವೇ ಅಮೌಂಟ್ ಬೇಕು ಅಂದರೆ ಈ ಕೂಡಲೇ ಗೂಗಲ್ ಫಾರ್ಮ್ ಇದೆ, ಆ ಒಂದು ಗೂಗಲ್ ಫಾರ್ಮ್ನ ಫಿಲ್ ಮಾಡಿ. ಸೊ ಫಿಲ್ ಮಾಡಾದ ಕೂಡಲೇ ನಿಮಗೂ ಕೂಡ ಈ ಒಂದು ಗಿವ್ ಅವೇ ಅಮೌಂಟ್ ನಿಮಗೂ ಕೂಡ ತಲುಪುತ್ತೆ. ಓಕೆ ಗೈಸ್, ತುಂಬ ಜನ ಕೇಳ್ತಾ ಇದ್ರಿ, ಬ್ರೋ ಈ ಒಂದು hamster kombat ಪ್ಲೇ ಸ್ಟೋರ್ನಲ್ಲಿ ಸಿಗ್ತಾ ಇಲ್ಲ, ಯಾವ ರೀತಿ ಇದನ್ನ ಯೂಸ್ ಮಾಡೋದು, ಯಾವ ರೀತಿ ಇನ್ಸ್ಟಾಲ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡಿ ಅಂತ. ಸೊ ಫಸ್ಟ್ ಆಫ್ ಆಲ್ ನಾನು ನಿಮಗೆ ಕ್ಲಿಯರ್ ಮಾಡ್ಬಿಡ್ತೀನಿ, ಈ ಒಂದು ಆ್ಯಪ್ ಎಲ್ಲೂ ಕೂಡ ನಿಮಗೆ ಸಿಗೋದಿಲ್ಲ. ಅಂದರೆ ಪ್ಲೇಸ್ಟೋರ್ನಲ್ಲೂ ಕೂಡ ಸಿಗೋದಿಲ್ಲ, ನೀವು ಕ್ರೋಮ್ನಲ್ಲಿ ಹೋಗಿ ಹುಡುಕಿದ್ರು ಕೂಡ ಈ ಒಂದು ಆ್ಯಪೇ ಇಲ್ಲ. ಸೊ ಈ ಒಂದು ನೀವು ಆ್ಯಪ್ನ ಯೂಸ್ ಮಾಡಬೇಕು ಅಂದರೆ ನಿಮ್ಮ ಒಂದು ಟೆಲಿಗ್ರಾಮ್ ಮೂಲಕ ಈ ಒಂದು ಆ್ಯಪ್ಗೆ ಸೈನ್ ಇನ್ ಆಗಬೇಕಾಗಿರುತ್ತೆ. ಸೊ ನೀವು ಯಾವಾಗಲೇ ಯೂಸ್ ಮಾಡಬೇಕು ಅಂದರೂ ಕೂಡ ಆ ಒಂದು ಟೆಲಿಗ್ರಾಮ್ ಮೂಲಕ ನೀವು ಯೂಸ್ ಮಾಡಬೇಕು. ಹೌದು ಗೈಸ್, ಫಸ್ಟ್ ಯಾರೆಲ್ಲ ಈ ಒಂದು ಆ್ಯಪ್ನ ಯೂಸ್ ಮಾಡಬೇಕು ಅಂತ ಇದ್ರೆ ಅವ್ರಿಗೆ ನಾನು ಇದನ್ನ ತಿಳಿಸ್ಕೊಡ್ತೀನಿ ಯಾವ ರೀತಿ ಒಂದು ಆ್ಯಪ್ನ ಸೈನ್ ಇನ್ ಆಗೋದು, ಯೂಸ್ ಮಾಡೋದು ಅಂತ. ಓಕೆ ಗೈಸ್, ನಿಮ್ಮ ಒಂದು ಟೆಲಿಗ್ರಾಮ್ ಏನಿದೆ ಆ ಒಂದು ಟೆಲಿಗ್ರಾಮ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ನಿಮಗೆ ಸರ್ಚ್ ಬಾರ್ ಕಾಣಿಸುತ್ತೆ. ಆ ಒಂದು ಸರ್ಚ್ ಬಾರಲ್ಲಿ ನೀವು ಟೈಪ್ ಮಾಡಬೇಕಾಗುತ್ತೆ hamster kombat ಅಂತ ನೀವು ಇಲ್ಲಿ ಟೈಪ್ ಮಾಡಿ. ಸೊ ಟೈಪ್ ಮಾಡಿ ಆದ್ಕೂಡಲೇ ನಿಮ್ಗೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಅಂದರೆ hamster kombat ಮತ್ತು hamster kombat ಅವ್ರದ್ದು ಒಂದು ಗ್ರೂಪ್ ಕೂಡ ಇದೆ. ಸೊ ಆ ಒಂದು ಗ್ರೂಪಲ್ಲಿ ನಿಮಗೆ ಏನೇ ಒಂದು ಅನೌನ್ಸ್ಮೆಂಟ್ ಇದ್ರೂ ಕೂಡ ಆ ಒಂದು ಗ್ರೂಪ್ನಲ್ಲಿ ಅವ್ರು ನಿಮಗೆ ಅಪ್ಡೇಟ್ ಮಾಡ್ತಾರೆ. hamster kombat ಅವ್ರದ್ದು ಪರ್ಸನಲ್ ಅಕೌಂಟ್ ಇದೆ ನೋಡಿ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಅಂದರೆ ಎರಡು ಕೂಡ ವೆರಿಫಿಕೇಶನ್ ಆಗಿದೆ. ಸೊ ಇದು ವೆರಿಫೈಡ್ ಅಕೌಂಟ್ ಆಗಿರೋದ್ರಿಂದ ಅಲ್ಲಿ ಬ್ಲೂ ಟಿಕ್ ಇರುತ್ತೆ, ನೀವು ಆರಾಮ್ಸೆ ಆಗಿ ನೀವು ಕಂಡುಹಿಡಿಬೋದು ಯಾವುದು ಅವರ ಜೆನ್ಯೂನ್ ಆ್ಯಪ್ ಅಂತ. ನಂತರ ನೀವು ಏನು ಮಾಡಬೇಕು ಅಂದರೆ ನಿಮ್ಗೊಂದು ನೋಟಿಫಿಕೇಶನ್ ಕಳಿಸ್ತಾರೆ, what can this bot do ಅಂತ. ಸೊ ನೀವು ಇಲ್ಲಿ ಜಸ್ಟ್ ಏನು ಮಾಡಬೇಕು ಅಂದರೆ ಸ್ಟಾರ್ಟ್ ಅಂತ ಅವ್ರಿಗೊಂದು ಮೆಸೇಜ್ ಹಾಕಿ. ಮೆಸೇಜ್ ಹಾಕಾದ ಕೂಡಲೇ ನಿಮಗೆ ಒಂದು ರಿಪ್ಲೈ ಮಾಡ್ತಾರೆ, hello welcome to hamster kombat ಅಂತ. ಸೊ ನೀವು ಇಲ್ಲಿ ಕೆಳಗಡೆ ನೋಡ್ತಾ ಇರ್ಬೋದು, ಪ್ಲೇ ಇನ್ ಒನ್ ಕ್ಲಿಕ್ ಅಂತ ಇದೆ. ಅದ್ರ ಮೇಲೆ ನೀವು ಈ ರೀತಿ ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ hamster kombat ಅವರ ಒಂದು ಆ್ಯಪ್ ಏನಿದೆ ಅದು ಓಪನ್ ಆಗುತ್ತೆ. ಗೈಸ್, ನೀವೀಗ ನೋಡ್ತಾ ಇರ್ಬೋದು, ನಾನು ಆಲ್ರೆಡಿ $357 ನಾನು ಅರ್ನ್ ಮಾಡಿದ್ದೀನಿ. ಸೊ ನೀವು ಕೂಡ ಅರ್ನ್ ಮಾಡಬೇಕು ಅಂದರೆ ಜಸ್ಟ್ ಇದ್ರ ಮೇಲೆ ಟ್ಯಾಪ್ ಮಾಡ್ತಾ ಇದ್ರೆ ಸಾಕು. ಈ ರೀತಿ ಟ್ಯಾಪ್ ಮಾಡ್ತಾ ಇದ್ರೆ ನೀವು ನೋಡ್ತಾ ಇರ್ಬೋದು, ಒಂದೊಂದೇ ಒಂದೊಂದೇ ಡಾಲರ್ ಆ್ಯಡ್ ಆಗ್ತಾ ಇದೆ. ಟೋಟಲ್ ನಾನೀಗ 398 ಅರ್ನ್ ಮಾಡಿದ್ದೀನಿ. ಸೊ ಈಗ 400 ಆಗಿದೆ.
ಇದೇ ರೀತಿ ನೀವು ಎಷ್ಟು ಟ್ಯಾಪ್ ಮಾಡ್ತೀರಾ ಅಷ್ಟು ನೀವು ಹೆಚ್ಚಿಗೆ ಅರ್ನಿಂಗ್ಸ್ ಮಾಡ್ಬೋದು. ಸೊ ನಾನು ಕೂಡ ಈಗ ಟ್ಯಾಪ್ ಮಾಡ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಾ. ಜಸ್ಟ್ ಈ ಒಂದು ಆ್ಯಪ್ನ ನೀವು ಯೂಸ್ ಮಾಡಬೇಕು ಅಂದ್ರೆ ನಾನು ಯಾವ ರೀತಿ ನಾನು ಈಗ ಸೈನ್ ಇನ್ ಆದೆ ಆ ರೀತಿ ನೀವು ಸೈನ್ ಇನ್ ಆಗಿ ಜಸ್ಟ್ ನೀವು ಟೆಲಿಗ್ರಾಮ್ಗೆ ಹೋಗಿ hamster kombat ಅಂತ ಸರ್ಚ್ ಮಾಡಿ ಫಸ್ಟ್ ಒಂದು ಅಕೌಂಟ್ ಬರುತ್ತೆ. ಆ ಒಂದು ಅಕೌಂಟ್ಗೆ ನೀವು ಸ್ಟಾರ್ಟ್ ಅಂತ ಮೆಸೇಜ್ ಹಾಕಿದ್ರೆ ನಿಮಗೆ ಒಂದು ನೋಟಿಫಿಕೇಶನ್ ಕಳಿಸ್ತಾರೆ. ಈ ಒಂದು ಕ್ಲಿಕ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದ ಕೂಡಲೇ ಈ ಒಂದು hamster kombat open ಆಗುತ್ತೆ. ಅದ್ರ ಮೇಲೆ ನೀವು ಟ್ಯಾಪ್ ಮಾಡೋದ್ರ ಮೂಲಕ ನೀವು ಆರಾಮ್ಸೆ ಆಗಿ ಅರ್ನಿಂಗ್ಸ್ ಮಾಡ್ಬೋದು. ಇದೇ ರೀತಿ ನೀವು ಅರ್ನಿಂಗ್ಸ್ ಮಾಡ್ತಾ ಇದ್ರೆ ನಿಮಗೆ ಡಾಲರ್ ತುಂಬಾ ಜಾಸ್ತಿ ಆಗುತ್ತೆ. ಸೊ ಗೈಸ್, ಇದೇ ರೀತಿ ನೀವು ಅರ್ನಿಂಗ್ಸ್ ಮಾಡ್ತಾ ಇದ್ರೆ, ಸೊ ಗೈಸ್, ಇದೇ ರೀತಿ ನೀವು ಬರೀ ಟ್ಯಾಪ್ ಮಾಡ್ತಾ ಇದ್ರೆ ನಿಮಗೆ ಆ ಒಂದು ಡಾಲರ್ ಜಾಸ್ತಿ ಆಗ್ತಾ ಹೋಗುತ್ತೆ, ಅಂದ್ರೆ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಗೈಸ್, hamster kombat ಅವರು ಹೇಳಿರೋ ಪ್ರಕಾರ, ಅವರು ಅನೌನ್ಸ್ ಮಾಡಿರೋ ಪ್ರಕಾರ ನೆಕ್ಸ್ಟ್ crypto ಎಕ್ಸ್ಚೇಂಜ್ ಏನಿದೆ ಆ ಒಂದು crypto ಎಕ್ಸ್ಚೇಂಜ್ ಅಲ್ಲಿ ಇದೇನಾದ್ರು ಕೂಡ ರೇಷಿಯೋ ಆಯಿತು ಅಂದ್ರೆ ಒಳ್ಳೆ ಒಂದು ಅಮೌಂಟ್ ಏನಾದ್ರು ಅವ್ರಿಗೆ ಬಂತು ಅಂದ್ರೆ ನಿಮಗೆ ಎಲ್ಲಾನು ಕೂಡ ಒಂದು ರೇಷಿಯೋಗೆ ತಗೊಂಡು ಎಷ್ಟು ನೀವು ಅರ್ನಿಂಗ್ಸ್ ಮಾಡಿರ್ತೀರ ಆ ಒಂದು ಅರ್ನಿಂಗ್ಸ್ ಅಲ್ಲಿ ಅವರು ಒಂದಿಷ್ಟು ಅಂದ್ರೆ ಇಂತಿಷ್ಟು ಅಂತ ಒಬ್ಬೊಬ್ಬರಿಗೆ ರೇಷಿಯೋ ಪ್ರಕಾರ ಅವ್ರು ಅಮೌಂಟ್ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಎಷ್ಟು ಬರುತ್ತೆ ಅಂತ ಹೇಳಕ್ಕಾಗೋದಿಲ್ಲ. ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ನೀವು $1,000 ಅರ್ನಿಂಗ್ಸ್ ಮಾಡಿದ್ರೆ ಆ ಒಂದು $1,000ಗೆ 83,000 ಆಗಿದೆ ಅಂತಂದ್ರೆ 83,000ನೇ ಅವರು ಹಾಕೋದಿಲ್ಲ. ಅವರು ಒಂದು ರೇಷಿಯೋನ ಹಾಕ್ತಾರೆ. ಆ ಒಂದು ರೇಷಿಯೋ ನಿಮ್ಗೆ ಎಷ್ಟು ಅಮೌಂಟ್ ಕೊಡ್ಬೋದು ಅಂತ ಅವ್ರಿಗೆ ಅನ್ಸುತ್ತೆ ಅಷ್ಟು ಅಮೌಂಟ್ ನಿಮಗೆ ಪೇ ಮಾಡ್ತಾರೆ. ಇದು ಅವರ ಒಂದು ಕಂಪ್ಲೀಟ್ಲಿ ಅವರ ಒಂದು ಪ್ರಾಜೆಕ್ಟ್ ಅಂತಾನೆ ಹೇಳ್ಬೋದು. ಇದರಿಂದ ಅಮೌಂಟ್ ಬಂದರೂ ಬರ್ಬೋದು, ಇಲ್ಲ ಅಂದ್ರೂ ಇಲ್ಲ. ಸೊ ಗೈಸ್, ಇದರಲ್ಲಿ ಏರ್ ಡ್ರಾಪ್ ಕೂಡ ಇದೆ ಮತ್ತೆ ವಿತ್ಡ್ರಾ ಕೂಡ ಇದೆ. ವಿತ್ಡ್ರಾ ಯಾವ ರೀತಿ ಮಾಡೋದು ಮತ್ತೆ ಏರ್ ಡ್ರಾಪ್ ಇಂದ ಏನು ಯೂಸ್ ಇದೆ ಎಲ್ಲಾನು ಕೂಡ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಗೈಸ್.